ಬಂದಾರು ಇಲ್ಲಿಯ ಕುರಾಯ ಶ್ರೀ ಸದಾಶಿವ ದೇವರ ಪ್ರತಿಷ್ಠಾ ಮಹೋತ್ಸವ ಮತ್ತು ವಾರ್ಷಿಕ ಜಾತ್ರೋತ್ಸವವು ಬ್ರಹ್ಮಶ್ರೀ ನೀಲೇಶ್ವರ ವಾಸುದೇವ ತಂತ್ರಿಯವರ ಹಿರಿತನದಲ್ಲಿ ನೀಲೇಶ್ವರ ಪದ್ಮನಾಭ ತಂತ್ರಿಯವರ ನೇತೃತ್ವದಲ್ಲಿ ಏಪ್ರಿಲ್ 2ರಿಂದ ಪ್ರಾರಂಭಗೊಂಡು ಏಪ್ರಿಲ್ 10ರ ತನಕ ವಿಜೃಂಭಣೆಯಿಂದ ನಡೆಯಿತು.
ನನ್ನ ಹೆಸರು ದಿನೇಶ್ ಖಂಡಿಗ ಅಂತೇಳಿ, ಇಲ್ಲಿ ಒಬ್ಬ ಭಕ್ತಾದಿ. ಸುಮಾರು 200 ವರ್ಷಗಳ ಇತಿಹಾಸ ಇರುವಂತಹ ಈ ಒಂದು ದೇವಸ್ಥಾನ. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರುಗಳಾದ ಎಲ್ಲ ಒಂದು ಕೂಡುವಿಕೆಯಲ್ಲಿ ಒಂದು ಅತ್ಯುತ್ತಮವಾದ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ.
ಏಪ್ರಿಲ್ 2ರಂದು ಪೂರ್ವಾಹ್ನ ಪ್ರತಿಷ್ಠಾ ಮಹೋತ್ಸವ, ಹೊರಕಾಣಿಕೆ, ಮಧ್ಯಾಹ್ನ ಭಜನೆ, ಮಹಾಪೂಜೆ, ಸಂಜೆ ದುರ್ಗಾ ಪೂಜೆ, ರಾತ್ರಿ ರಂಗಪೂಜೆ ನಡೆಯಿತು.
ನಾವು ಇಲ್ಲಿ ಬಂದು ಒಂದು 15-16 ವರ್ಷ ಆಯಿತು. ನಾವು ಬರುವ ಮೊದಲು ನಮ್ಮ ಈ ಸದಾಶಿವ ದೇವಸ್ಥಾನ ಅಂದರೆ ಕಟ್ಟಡಗಳ ಎಲ್ಲವೂ ಸರಿಯಾಗಿ ಇಲ್ಲದೆ ದೇವಸ್ಥಾನ ಸ್ವಲ್ಪ ಜೀರ್ಣಾವಸ್ಥೆಯಲ್ಲಿತ್ತು. ನಾವು ಬಂದ ನಂತರ ಇತ್ತೀಚೆಗೆ ಬೆಳವಣಿಗೆಯಲ್ಲಿ ಬ್ರಹ್ಮಕಲಶ ಕೂಡ ಇತ್ತೀಚಿನ ಒಂದು 5-6 ವರ್ಷದಲ್ಲಿ ಬ್ರಹ್ಮಕಲಶ ಆಗಿ ಈಗ ಆ ದೇವಸ್ಥಾನ ಅತ್ಯಂತ ಊರಿನ ಒಂದು ಸೀಮೆ ದೇವಸ್ಥಾನದಾಗಿ ಬೆಳವಣಿಗೆ ಆಗಿದೆ.
ಏಪ್ರಿಲ್ 3ರಂದು ಬೆಳಿಗ್ಗೆ ಗೊನೆ ಮುಹೂರ್ತ, ಮಧ್ಯಾಹ್ನ ಮಹಾಪೂಜೆ, ರಾತ್ರಿ ಧ್ವಜಾರೋಹಣ ನಡೆಯಿತು. ಏಪ್ರಿಲ್ 4ರಂದು ಸಂಜೆ ನಿತ್ಯ ಬಲಿ ನಡೆಯಿತು.
ಈ ಕುರಾಯ ಶ್ರೀ ಸದಾಶಿವ ದೇವಸ್ಥಾನ ಮೊದಲು ಕುರಿಯ ಬಂದಾರು ಜಾತ್ರೆ ಅಂತೇಳಿ ಬಹಳ ಅದ್ಧೂರಿಯಾಗಿ ನಡೀತಾ ಇತ್ತು. ಈಗ ಊರಿನ ಪರವೂರಿನ ಭಗವದ್ಭಕ್ತರ ಸಹಕಾರದೊಂದಿಗೆ ಬಹಳ ವಿಜೃಂಭಣೆಯಿಂದ ನಡೀತಾ ಉಂಟು. ಇಲ್ಲಿ ವರ್ಷ ವರ್ಷ 7 ದಿವಸಗಳ ಜಾತ್ರೋತ್ಸವ, ರಥೋತ್ಸವ ಮತ್ತು ರಂಗಪೂಜೆ ಮತ್ತು ಕಟೀಲು ಮೇಳದ ಆಟಗಳೊಂದಿಗೆ ಈ ಕಾರ್ಯಕ್ರಮ ಸಂಪನ್ನಗೊಳ್ಳುತ್ತದೆ.
ಏಪ್ರಿಲ್ 5ರಂದು ಮಧ್ಯಾಹ್ನ ಮಹಾಪೂಜೆ, ಸಂಜೆ ಭಜನೆ, ರಾತ್ರಿ ಬೈಗಣ ಬಲಿ ನಡೆಯಿತು. ಏಪ್ರಿಲ್ 6ರಂದು ಮಧ್ಯಾಹ್ನ ಮಹಾಪೂಜೆ, ರಾತ್ರಿ ಕೆರೆ ಪೂಜೆ ನಡೆಯಿತು.
ಸುಮಾರು 7 ವರ್ಷಕ್ಕೆ ಹಿಂದೆ ಬ್ರಹ್ಮಕಲಶ ಆಗಿದೆ. ಬ್ರಹ್ಮಕಲಶ ಅಧ್ಯಕ್ಷರಾಗಿ ನಮ್ಮ ನೆಚ್ಚಿನ ಶಾಸಕರಾದ ಹರೀಶ್ ಪೂಂಜ ಅವರು ವಹಿಸಿಕೊಂಡಿದ್ದರು. ಒಳ್ಳೆಯ ರೀತಿಯಲ್ಲಿ ಬ್ರಹ್ಮಕಲಶ ಆಗಿದೆ. ಆಮೇಲೆ ಈಗ 5 ವರ್ಷ, 6 ವರ್ಷದಲ್ಲಿ ಏನೇ ಮುಂದೆ ಏನೂ ಅಭಿವೃದ್ಧಿ ಆಗಲಿಲ್ಲ. ಈಗ ಒಂದು ವರ್ಷದಲ್ಲಿ ನಾವು ತುಂಬ ಅಭಿವೃದ್ಧಿ ಕಾರ್ಯ ಎತ್ಕೊಂಡಿದ್ದೇವೆ. ಒಂದು 5-6 ಲಕ್ಷದಲ್ಲಿ ಸುತ್ತ ಕಾಂಪೌಂಡು, ಆಮೇಲೆ ಇಂಟರ್ಲಾಕು ಇದೆಲ್ಲ ಮಾಡಿದ್ದೇವೆ. ಇನ್ನು ಮುಂದೆ ಬೇಕಾದ ಅಭಿವೃದ್ಧಿ ನಡೆಯೋದಿದೆ. ಈಗ ಮೇಲೆ ಸೀಟಿನ ಇದಾಗಿದೆ, ಅದು ಹರೀಶ್ ಪೂಂಜ ಅವರದ್ದು 25 ಲಕ್ಷ ಅನುದಾನದಲ್ಲಿ ಆಗಿದೆ. ಅನ್ನಛತ್ರ ಆಗಬೇಕು, ಮುಂದೆ ರಾಜಗೋಪುರ ಆಗಬೇಕು, ಕೆರೆ ಅಭಿವೃದ್ಧಿ ಆಗಬೇಕು. ಇದೆಲ್ಲ ಸುಮಾರು ಒಂದು 3 ಕೋಟಿ ಮೇಲೆ ಎಸ್ಟಿಮೇಟ್ ಆಗಿದೆ. ಅದು ಮುಂದೆ ಊರಿನವ್ರ ಸಹಕಾರ ಬೇಕು.
ಏಪ್ರಿಲ್ 7ರಂದು ಬೆಳಿಗ್ಗೆ ಉತ್ಸವ ಬಲಿ, ಮಧ್ಯಾಹ್ನ ವಿಶೇಷ ಅಪ್ಪದ ಪೂಜೆ, ಮಹಾಪೂಜೆ, ಸಂಜೆ ಭಜನೆ, ದುರ್ಗಾ ಪೂಜೆ, ರಾತ್ರಿ ಕಟ್ಟೆ ಪೂಜೆ ನಡೆಯಿತು. 8ರಂದು ಬೆಳಿಗ್ಗೆ ದರ್ಶನ ಬಲಿ, ನಂತರ ಬಟ್ಟಲು ಕಾಣಿಕೆ, ಮಧ್ಯಾಹ್ನ ಮಹಾಪೂಜೆ, ಪ್ರಸಾದ ವಿತರಣೆ, ಸಾರ್ವಜನಿಕ ಅನ್ನ ಸಂತರ್ಪಣೆ, ಸಂಜೆ ಭಜನೆ, ರಾತ್ರಿ ರಕ್ತೇಶ್ವರ ದೈವದ ನೇಮೋತ್ಸವ, ರಥೋತ್ಸವ ಮತ್ತು ಶಯನೋತ್ಸವ ನಡೆಯಿತು.
ಇಲ್ಲಿ ಪ್ರಧಾನ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿ ಒಂದು ವರ್ಷದಿಂದ ನಾನಿದ್ದೇನೆ. ಮತ್ತು ಇಲ್ಲಿ ದೇವರು ಸದಾಶಿವ ರುದ್ರ ದೇವರು ಒಳ್ಳೆ ಹೆಸರುವಾಸಿ. ಇಡೀ ಬಂದಾರು ಗ್ರಾಮಕ್ಕೆ ವಿಶೇಷವಾಗಿ ಸದಾಶಿವ ರುದ್ರದೇವರು ಇಲ್ಲಿ ಹೇಳಿದಂತೆ ಮಾತು ಬಿಡದಂಥ ರುದ್ರದೇವರು ಸದಾಶಿವ ರುದ್ರದೇವರು ಧರ್ಮಸ್ಥಳದಿಂದ ಬಂದಂಥ ದೇವರು ಅಂತ ಪ್ರತೀತಿ ಇದೆ ಇಲ್ಲಿ. ಮತ್ತು ನಿತ್ಯ ಪೂಜೆ ನಡೀತದೆ, ರಂಗಪೂಜೆ ಸಹ ನಡೀತದೆ.
ಏಪ್ರಿಲ್ 9ರಂದು ಬೆಳಿಗ್ಗೆ ಕವಾಟೋದ್ಘಾಟನೆ, ಮಧ್ಯಾಹ್ನ ಮಹಾಪೂಜೆ, ಸಂಜೆ ಪಿಲಿಚಾಮುಂಡಿ ದೈವದ ನೇಮೋತ್ಸವ, ಶ್ರೀ ದೇವರ ಅವಭೃತ ಸ್ನಾನ, ಧ್ವಜಾರೋಹಣ, ಸಂಜೆ ಭಜನೆ, ವೇದಮೂರ್ತಿ ಶ್ರೀ ಲಕ್ಷ್ಮೀನಾರಾಯಣ ಅಸ್ರಣ್ಣರ ಆಶೀರ್ವಾದಗಳೊಂದಿಗೆ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಪ್ರಸಾದಿತ ದಶಾವತಾರ ಯಕ್ಷಗಾನ ಮಂಡಳಿ ಇವರಿಂದ ದೇವಿ ಮಹಾತ್ಮ ಯಕ್ಷಗಾನ ಬಯಲಾಟ ನಡೆಯಿತು.
ಈ ದೇವಸ್ಥಾನ ಇದು ಸೀಮೆ ದೇವಸ್ಥಾನ, ಗ್ರಾಮ ದೇವಸ್ಥಾನ ಅಲ್ಲ. ಆದರೆ ಈಗ ಇತ್ತೀಚಿನ ಕಮಿಟಿಯಿಂದ ಬಹಳಷ್ಟು ಅಭಿವೃದ್ಧಿಯಾಗಿದೆ. ಇನ್ನೂ ಅಭಿವೃದ್ಧಿ ಆಗಲಿಕ್ಕಿದೆ. ಇನ್ನೂ ಒಂದು 2 ಕೋಟಿ ರೂಪಾಯಿ ಹತ್ತಿರ ಹತ್ತಿರ ಅನುದಾನ ಬೇಕಾಗ್ತದೆ. ಇದಕ್ಕೆ ಊರವರು, ಹೊರ ಊರವರು ಎಲ್ಲರಿಗೂ ಸಹಕಾರ ಬೇಕಾಗ್ತದೆ. ಅದಲ್ಲದೆ ಇದಕ್ಕೆ ಶಾಸಕರ ಅನುದಾನ 25 ಲಕ್ಷ ರೂಪಾಯಿ ಅನುದಾನ ಬಂದಿರುತ್ತದೆ. ಆದರೆ ಅದೊಂದು ಎಸ್ಟಿಮೇಟ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ ಕಾರಣ ಅದನ್ನು ರೀ ಎಸ್ಟಿಮೇಟ್ ಮಾಡುವ ಕಾರಣದಿಂದ ಪುನಃ 6 ಲಕ್ಷ ರೂಪಾಯಿ ಜಾಸ್ತಿ ಅನುದಾನ ಆಗುವಂತಹ ಸಂದರ್ಭ ಬಂತು. ಅದಕ್ಕೂ ಪುನಃ ಶಾಸಕರ ಕೈಗೆ ಅಡಿಗೆ ಹೋಗಿ ಕೇಳುವಾಗ ಪುನಃ 6 ಲಕ್ಷ ರೂಪಾಯಿಯನ್ನು ನಮ್ಮ ಶಾಸಕರು ನನ್ನ ಅನುದಾನದಿಂದ ಕೊಡ್ತೇನೆ ಎನ್ನುವಂಥದ್ದನ್ನು ಬಾಯಿಯಿಂದ ಹೇಳಿದ್ದಾರೆ. ಅದನ್ನು ಕೊಡ್ತಾರೆ ಎನ್ನುವಂಥ ವಿಶ್ವಾಸವಿದೆ. ಆದ್ದರಿಂದ ಆ ಕೆಲಸ ಪೂರ್ತಿ ಆಗಿದೆ. ಇನ್ನೂ ಅಭಿವೃದ್ಧಿಗೆ ಇನ್ನೂ ಸಹಕಾರ ಮಾಡಬಹುದು ಎನ್ನುವಂಥ ರೀತಿಯಲ್ಲಿ ಈ ದೇವಸ್ಥಾನ ಇನ್ನೂ ಅತ್ಯುತ್ತಮ ಅಭಿವೃದ್ಧಿ ಆಗಲಿ ಎನ್ನುವಂಥ ದೇವರಲ್ಲಿ ಪ್ರಾರ್ಥಿಸ್ತಾ, ಇನ್ನೂ ಊರವರದ್ದು ಅನುದಾನ, ಸಹಕಾರ ಎಲ್ಲವೂ ಇದ್ದರೆ ಈ ದೇವಸ್ಥಾನ ಇನ್ನೂ ಅತ್ಯುತ್ತಮ ಎತ್ತರಕ್ಕೆ ಹೋಗಲಿಕ್ಕೆ ಸಾಧ್ಯ ಇದೆ. ಮತ್ತು ಈ ದೇವಸ್ಥಾನದಲ್ಲಿ ಕಲೆ ಮತ್ತು ಈ ದೇವಸ್ಥಾನದ ಮೊದಲಿಂದಲೇ ಕುರಾಯದ ಸದಾಶಿವ ದೇವರ ಜಾತ್ರೆಯ ಟೈಮಲ್ಲಿ ತುಳುವಿನಲ್ಲಿ ಅಂತ ಹೇಳ್ತಾ ಇದ್ದಾರೆ. ಬರ್ತದ ದೇವರು, ಬರ್ತದ ದೇವರು ಅಂತ ಇಲ್ಲಿ ಕೊಡಿ ಏರಿದ ನಂತರ ಕೊಡಿ ಇಳಿಯುವ ಒಳಗೆ ಮಳೆ ಬರ್ತದೆ ಎನ್ನುವಂಥದ್ದು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಆದ್ದರಿಂದ ಈ ದೇವರು ಇನ್ನೂ ಈ ಗ್ರಾಮವನ್ನು, ಈ ಊರಿನ ಎಲ್ಲ ಜನರನ್ನು ಆರೋಗ್ಯವಂತ ಮಾಡಿ ಅಭಿವೃದ್ಧಿ ಮಾಡಿ ಈ ದೇವಸ್ಥಾನ ಇನ್ನೂ ಅತ್ಯುತ್ತಮ ಎತ್ತರಕ್ಕೆ ಹೋಗಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥಿಸ್ತೇವೆ.
ಏಪ್ರಿಲ್ 10ರಂದು ಬೆಳಿಗ್ಗೆ ಸಂಪ್ರೋಕ್ಷಣೆ, ಮಧ್ಯಾಹ್ನ ಮಹಾಪೂಜೆ ನಡೆದು ರಾತ್ರಿ ಭಜನಾ ಕಾರ್ಯಕ್ರಮ ಮತ್ತು ರಂಗಪೂಜೆ ನಡೆಯಲಿದೆ.
ಈ ಸಂದರ್ಭದಲ್ಲಿ ಜಾತ್ರೋತ್ಸವ ನಡೆಯುತ್ತಿದೆ. ಈ ಎಲ್ಲ ಊರಿನ ಪರ ಊರಿನ ಎಲ್ಲ ಭಕ್ತಾದಿಗಳು ದೇಣಿಗೆಯ ಮುಖಾಂತರ ಹಲವಾರು ಶ್ರಮಪಟ್ಟಿದ್ದಾರೆ. ವ್ಯವಸ್ಥಾಪನಾ ಸಮಿತಿಯ ಈಗಿನ ವ್ಯವಸ್ಥಾಪನಾ ಸಮಿತಿ ಮತ್ತು ಮೊದಲಿನ ವ್ಯವಸ್ಥಾಪನಾ ಸಮಿತಿ ಎಲ್ಲರ ಒಂದು ಅತ್ಯುತ್ತಮವಾದ ತಂಡವನ್ನು ಮಾಡಿ ಈ ದೇವಸ್ಥಾನವನ್ನು ಉನ್ನತ ಒಂದು ಅಭಿವೃದ್ಧಿ ಮಟ್ಟಕ್ಕೆ ಕೊಂಡೋಗ್ತಿದ್ದಾರೆ. ಈ ಸಂದರ್ಭದಲ್ಲಿ ನಮಗೆ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಹರೀಶ್ ಪೂಂಜರವರು ಈ ದೇವಸ್ಥಾನಕ್ಕೆ ನಾವು ವ್ಯವಸ್ಥಾಪನಾ ಸಮಿತಿಯವರು ಬೇಡಿಕೊಂಡ ಮೇರೆಗೆ ಸುಮಾರು 25 ಲಕ್ಷ ಅನುದಾನವನ್ನು ಇಟ್ಟು ಈಗಾಗಲೇ ಎಲ್ಲ 25 ಲಕ್ಷ ಕಾಮಗಾರಿಗಳು ಅಚ್ಚುಕಟ್ಟಾಗಿ ಪೂರ್ಣಗೊಂಡಿದೆ. ಇನ್ನು ಹಲವಾರು ಕಾಮಗಾರಿಗಳು ಬಾಕಿ ಇದೆ. ಈ ಒಂದು ಇದರ ಮೂಲಸ್ಥಾನ ಪುತ್ತಿಲ ಎಂಬಲ್ಲಿ ಒಂದು ಕೆರೆಯಲ್ಲಿ ಉದ್ಭವಲಿಂಗ ಈಗಲೂ ಉಂಟಂತೇಳಿ ಕೆಲವೊಂದು ಚಿಂತನೆ ಮುಖಾಂತರ ನಮಗೆ ತಿಳಿದಿದೆ. ಅದೇ ರೀತಿ ಆ ಭಾಗದಲ್ಲಿ ಆ ಸಂದರ್ಭದಲ್ಲಿ ಆ ಜಾಗ ಇಲ್ಲ ಅಂತೇಳಿ ಈ ಅದನ್ನು ಒಂದು ಚಿನ್ನದ ಕೊರಲನ್ನು ತರುವ ಸಂದರ್ಭದಲ್ಲಿ ಈ ಒಂದು ಗದ್ದೆಯಲ್ಲಿ ಹುಲಿ ಮತ್ತು ದನ ಒಟ್ಟಿಗೆ ಮೇಯ್ತಿದ್ದ ಆ ಜಾಗವನ್ನು ನೋಡಿ ಇದೇ ಸೂಕ್ತ ಜಾಗ ಅಂತೇಳಿ ಆ ಸಂದರ್ಭದಲ್ಲಿ ಹಿರಿಯರು, ಆಗಿನ ತಂತ್ರಿಯವರು ಒಂದು ಈ ಜಾಗವನ್ನು ಆಯ್ಕೆ ಮಾಡಿದ್ದಾರೆ. ಇದು ನಮ್ಮ ಒಂದು ಕಾಲದಲ್ಲಿ ಇದೊಂದು ಜೀರ್ಣೋದ್ಧಾರವಾಗಿದೆ ಅಂತೇಳಿ ನನಗೆ ಹೇಳಲಿಕ್ಕೆ ಸಂತೋಷವಾಗ್ತಿದೆ. ಇನ್ನಷ್ಟು ಕಾಮಗಾರಿಗಳು ಬಾಕಿ ಇದೆ. ಆದಷ್ಟು ಊರಿನ ಪರ ಊರಿನ ಭಕ್ತಾಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ನಮ್ಮ ಭಜನಾ ಮಂಡಳಿಯು ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸ್ತಿದೆ. ಇವರಿಗೆಲ್ಲರಿಗೂ ಇನ್ನು ಮುಂದೆಯೂ ಈ ದೇವಸ್ಥಾನದ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳಲಿಕ್ಕೆ ದೇವರು ಆಶೀರ್ವಾದವನ್ನು ನೀಡಲಿ, ಎಲ್ಲ ಸಕಲ ಸಂಪತ್ತನ್ನು ನೀಡಲಿ ಅಂತ ಹೇಳುತ್ತಾ ಈ ದೇವಸ್ಥಾನದ ಕಡೆಗೆ ನಾವೆಲ್ಲರೂ ಒಂದು ಅಭಿವೃದ್ಧಿಯನ್ನು ಕೊಂಡು ಹೋಗುವಂತ ಹೇಳ್ತಾ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ ಮಾಡುತ್ತಾ ನಾನೊಂದು ಚಿಕ್ಕ ಅನಿಸಿಕೆಯನ್ನು ಕೊನೆಗೊಳಿಸ್ತೇನೆ.